ಎಲ್ಲಿಡಕ್ಕೆ ಹೋಗ್ತಾ ಇದ್ದೀರಾ ಸರ್?
ಅಲ್ಲಿ ಅದ್ರ ಮೇಲೆ ಇಡೋಣ, ಇಲ್ಲ
ಇಲ್ಲೇ ಇಟ್ಬಿಟ್ರೆ ಇಲ್ಲೇ ನಂಗೆ ಗೊತ್ತಿಲ್ಲ.
ಹಾ ಇಲ್ಲೇ ಇಡ್ಬೋದಾ? ಇಲ್ಲೇ ಇಡೋಣ. ನಿಧಾನ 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 ನಿಧಾನ. ಇದರಲ್ಲಿ ಎಲ್ಲ ಶಿವರಾಜ್ ಕುಮಾರು ಎಲ್ಲರೂ ಎಲ್ಲರೂ ಯಾರೆಲ್ಲ ಸೃಜನ್ ಲೋಕೇಶ್ ಇಂದ ಹಿಡಿದು ಎಲ್ಲರೂ ಆಟೋಗ್ರಾಫ್ ಅವರು ಅವ್ರಿಗೇನು ಹೇಳಬೇಕು ಅಂತಿದೆ ಅದನ್ನ ಅವರು ಹೇಳಿದ್ದಾರೆ. ಎಸ್ ಯಾ ಯಾ ಅದು ಪೇಪರ್ ಇತ್ತಲ್ಲ.
ಎಷ್ಟೊತ್ತು ತೊಗೊಂಡ್ರಿ ಸರ್ ಇದು?
ಇದು ನಿನ್ನೆ ರಾತ್ರಿಯಿಂದ ಶುರು ಮಾಡಿದ್ದು, ಒಂದು ಹತ್ತು ಗಂಟೆ ತಗೊಂಡಿದೆ ಮೇಡಮ್.
ಹಾಂ ಹಾಂ ಹಾಂ
ನಿನ್ನೆ ರಾತ್ರಿ ಎಲ್ಲ ಇಲ್ಲೇ ಇದ್ದು ಎಲ್ಲ ಮಾಡಿ ಎಲ್ಲ ಇದು ಮಾಡಿ ಹತ್ತು ಅವರ್ ಇದನ್ನು ತಗೊಂಡಿದೆ.
ಹಾಂ.
ಅಂದ್ರೆ ಪುನೀತ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಅವ್ರು ಇರ್ಬೇಕಾದ್ರೇನೆ ಈ ರಂಗೋಲಿ ಮಾಡಬೇಕು ಅಂತ ನಾನು ತುಂಬಾ ಪ್ರಯತ್ನ ಪಟ್ಟಿದ್ದೆ, ಅಷ್ಟಾಗ್ಲಿಲ್ಲ.
ಮೇಡಮ್, ಈಗ ಸ್ವಲ್ಪ ಹಿಂದೆ ಹೇಳ್ಕೊಳ್ಳಿ ನೀವು, ಅಷ್ಟು ಮುಂದೆ ಹೇಳ್ಕೊಂಡ್ರೆ ನಾವೆಲ್ಲರಿ.
ಮತ್ತೆ ಅವರು ಸ್ವರ್ಗಾರೋಹಣ ಮಾಡಿದಂತ ಕೇಳಿದಾಗ ಭಾಳ ಬೇಜಾರಾಯ್ತು, ಛೇ ರಂಗೋಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಭಾಳ ಫೀಲ್ ಆಯ್ತು. ಸೊ ಈ ಸಂದರ್ಭದಲ್ಲಿ ರಾತ್ರಿ ಫೋನ್ ಬಂತು ಚೀಫ್ ಮಿನಿಸ್ಟರ್ ಅವ್ರ ಕಡೆಯಿಂದ, ಈ ಥರ ಮಾಡ್ಬೋದಾ ಅಂತ. ಹಾಗಾಗಿ ಅವರು ಇಷ್ಟು ಬ್ಯುಸಿಯಲ್ಲಿದ್ದರು ಸಂದರ್ಭದಲ್ಲಿಯೂ ಕೂಡ ಅವರು ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ದೊಡ್ಡ ಕಲಾವಿದರು, ಅವ್ರ ಕಲೆಯಿಂದ ಒಂದು ನಮನ ಆಗ್ಬೇಕು ಅಂತ ಹೇಳಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತೆ ರಾಕ್ಲೈನ್ ವೆಂಕಟೇಶ್ ಸರ್ ಕೂಡ ಇದಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆ ನಾನು ನೋಡ್ತೀನಿ ಅಂತ ಹೇಳಿ ಇಲ್ಲೆಲ್ಲ ಸ ಎಲ್ಲ ಸಂಪರ್ಕ ಮಾಡಿಕೊಂಡು, ಯಾಕಂದ್ರೆ ಪೊಲೀಸರೆಲ್ಲ ತುಂಬಾ ಚ ಚೆನ್ನಾಗಿ ಕೆಲಸ ಮಾಡಿ ಬಹಳ ಶ್ರಮ ಪಡ್ತಾ ಇದ್ದಾರೆ. ಸೊ ಅವ್ರು ನಮಗೆ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲರೂ ಕೂಡ ನಮಗೆ ಈ ರಂಗೋಲಿ ಮಾಡ್ಲಿಕ್ಕೆ ತುಂಬಾ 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 ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಇದನ್ನ ಒಂದು ಹತ್ತು ಗಂಟೆ ಕಾಲ ತಗೊಂಡು ಹೈಪರ್ ರಿಯಲಿಸ್ಟಿಕ್, ನೀವು ಯಾವುದೇ ಆಂಗಲ್ ಅಲ್ಲಿ ನೋಡಿದ್ರು ಕೂಡ ಪುನೀತ್ ರಾಜ್ಕುಮಾರ್ ಅವರು ನಿಮ್ಮನ್ನೇ ನೋಡೋ ಥರ ನಿಮಗೆ ಭಾಸ ಆಗ್ತದೆ. ಈ ರೀತಿಯಾದಂತಹ ರಂಗೋಲಿಯನ್ನ ನಿರ್ಮಾಣ ಮಾಡಿದ್ದೇವೆ. ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರು ಪವರ್ ಸ್ಟಾರ್ ಅಂತ, ಅವರು ಜೀವನದಲ್ಲಿ ತುಂಬಾ ಸಾಧನೆ ಮಾಡಿದ್ದಾರೆ. ಎಷ್ಟೋ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ, ವೃದ್ಧಾಶ್ರಮ, ಗೋಶಾಲೆ ಇತ್ಯಾದಿಗಳೆಲ್ಲ ಮಾಡಿದ್ದಾರೆ. ಸೊ ಭಗವಂತ ಅವರಲ್ಲಿರೋ ಪವರು ಎಲ್ಲರಿಗೂ ಹೋಗ್ಬೇಕು ಎಂಬ ಉದ್ದೇಶದಿಂದ ನಮ್ಮಂತ ಯುವಕರ ಒಳಗೆ ಅವ್ರ ಪವರ್ ತುಂಬಿಸಿ ಈ ರೀತಿಯಾಗಿ ಜೀವನ ಮಾಡಬೇಕು, ಈ ರೀತಿಯಾಗಿ ಸಾಧನೆ ಮಾಡಬೇಕು ಅಂತ ನಮ್ಗೆ ಇವರು ಮಾರ್ಗದರ್ಶನ ನಿಂತ್ಕೊಂಡು ನಮ್ಮ ಒಳಗೆ ನಿಂತ್ಕೊಂಡು ನಮಗೆ ಪವರ್ ಕೊಟ್ಟು ಈ ಎಲ್ಲ ಸಮಾಜಮುಖಿಯಾದ ಕೆಲಸಗಳನ್ನ ಪವರ್ ಸ್ಟಾರ್ ಅವರು ನಮಗೆ ಮಾಡಿಸ್ ನಮ್ಮಿಂದ ಮಾಡಿಸ್ತಾ ಇದ್ದಾರೆ. ಸೂರ್ಯಚಂದ್ರ ಇರೋವರೆಗೂ ಕೂಡ ನಮ್ಮ ಮನಸ್ಸೊಳಗೆ ಪುನೀತ್ ರಾಜ್ಕುಮಾರ್ ಸದಾ ಇರ್ತಾರೆ. ನಮ್ಮಿಂದ ಎಲ್ಲ ರೀತಿಯಂತಹ ದೇಶಕ್ಕೆ, ಸಮಾಜಕ್ಕೆ ಒಳ್ಳೇದಾಗುವಂತ ಕೆಲಸವನ್ನು ಮಾಡಿಸ್ತಾರೆ ಅಂತ ಎಲ್ಲ ಅಭಿಮಾನಿ ಒಳಗೆ ನಿಂತ್ಕೊಂಡು ಇವರು ಪ್ರೇರೇಪಿಸ್ತಾರೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲರಿಗೂ ಧನ್ಯವಾದ. ಮಾಧ್ಯಮ ಮಿತ್ರರು ಕೂಡ ತುಂಬಾ ಕಷ್ಟಪಟ್ಟು ತುಂಬಾ ಎಲ್ಲರಿಗೂ ಈ ವಿಷಯ ತಿಳಿಬೇಕು ಅಂತ ತುಂಬಾ ಶ್ರಮ ಪಡ್ತಾ ಇದ್ದಾರೆ. ಯಾಕಂದ್ರೆ ನಾನು ಬೆಳಗ್ಗಿಂದ ನೋಡ್ತಾ ಇದ್ದೀನಿ, ರಾತ್ರಿ ಎಲ್ಲ ಬಂದು ಕಾಯ್ತಿದ್ರು. ಹಾಗಾಗಿ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ. ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಅಕ್ಷಯ್ ಜಾಲಿಹಾಳ್ ಆಚಾರ್ಯ.
ಅಂತ ಹೇಳಿ ಪು ಪುರೋಹಿತರು ನಾವು. ಇದು ನನ್ನ ಪ್ಯಾಷನ್.
ಎಲ್ಲಿಂದ ಬಂದ್ರಿ ಸರ್ ನೀವು?
ನಾನು ಚಂದಾಪುರ, ಆನೇಕಲ್ ತಾಲೂಕು ಚಂದಾಪುರದಿಂದ ನಾನು ಬಂದಿದ್ದೇನೆ. ಸೊ ಅಂತಾರಾಷ್ಟ್ರೀಯ ರಂಗೋಲಿ ದಿನಾಚರಣೆ ಆಗಬೇಕು ಅಂತ ಸಮಾಜದಲ್ಲಿ ಏನೇ ಆದರೂ ನಾನು ರಂಗೋಲಿ ಚಿತ್ರ ಬರೆದು ಅದರ ಮುಖಾಂತರ ಜನರಿಗೆ ಮೆಸೇಜ್ ಕೊಡ್ತೇನೆ. ಸೊ ಅಂತಾರಾಷ್ಟ್ರೀಯ ರಂಗೋಲಿ ದಿನಾಚರಣೆ ಆಗಬೇಕು, ರಂಗೋಲಿ ಹೆರಿಟೇಜ್ ಆಗಬೇಕು ಅಂತೇಳಿ. ರಂಗೋಲಿ ಒಂದು ಜನಪದ ಕಲೆ, ಹಾಗಾಗಿ ಆ ಕಲೆಯಲ್ಲಿ puneeth rajkumar ಅವರನ್ನ ಬಿಡಿಸ್ಬೇಕು, ಎಲ್ಲ ಜನರಿಗೆ ರಂಗೋಲಿ ಬಗ್ಗೆ, ನಮ್ಮ ದೇಶದ ಕಲೆಯ ಬಗ್ಗೆ ತಿಳಿಬೇಕು ಎಂಬ ಉದ್ದೇಶದಿಂದ ನಮ್ಮ ಚೀಫ್ ಮಿನಿಸ್ಟರ್ ಅವರು ಕೂಡ ಇದನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅಣ್ಣ, ಬೇರೆ ಯಾರು ಆಗಿದ್ರೆ ಒಂಚೂರು ಜಾಗ ಬಿಡ್ರಣ.
ಹಾಂ.
ಮೇಕಿಂಗ್ ಮೇಕಿಂಗ್ ವಿಡಿಯೋ ತಗೊಳ್ಳೋರೆಲ್ಲ ಮೇಕಿಂಗ್ ವಿಡಿಯೋ ತಗೊಳ್ಳಿ.
ಏ, ಮೆತ್ತಗೆ
ಏ ಏ ಯಾಕ್ರಿ ಹಿಂಗಾಡ್ತೀರಾ? ಬಿಡ್ರಿ, ಆರಾಮಾಗಿ ತಗೊಳ್ರಿ, ಒಂದೊಂದೇ ಒಬ್ಬೊಬ್ರು ತಗೊಳ್ರಿ.
ದಯವಿಟ್ಟು ಹೆಸರು ಹಾಕಕ್ಕೆ ಮರಿಬೇಡಿ, ಸರಿಯಾದ ಹೆಸರು ಹಾಕಿ.
ಅಕ್ಷಯ ಜಾಲಿ.
ಹಾ, ಸ್ಪೆಲ್ಲಿಂಗ್ ಸಮೇತ ಇದೆ, ಜಾಲಿ ಹಾಳ್ ಮೇಲ್ಗಡೆ.